ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರು ವಾರ್ಡ್ನಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ನಾಗೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಆಶ್ರಿತ್ ಗ್ರೂಪ್ನ ಮುಖ್ಯಸ್ಥರಾದ ಶ್ರೀಮತಿ ಭಾಗ್ಯಮ್ಮ ಎಚ್ಆರ್ ಹನುಮಪ್ಪ ರೆಡ್ಡಿರವರ ಕುಟುಂಬದವರು ನೂತನವಾಗಿ ಎನ್ಎಸ್ ಕಲ್ಯಾಣ ಮಂಟಪವನ್ನು ಕಟ್ಟಿಸಿಕೊಟ್ಟಿದ್ದು, ಇಂದು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿರವರು ಎನ್ಎಸ್ ಕಲ್ಯಾಣ ಮಂಟಪಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪರವರು, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸತೀಶ್ ರೆಡ್ಡಿರವರು, ವಿಧಾನ ಪರಿಷತ್ ಸದಸ್ಯರಾದ ಗೋಪಿನಾಥ್ ರೆಡ್ಡಿ, ರಾಜ್ಯಸಭಾ ಮಾಜಿ ಸದಸ್ಯರಾದ ಕುಪೇಂದ್ರ ರೆಡ್ಡಿ, ಆಶ್ರಿತ್ ಗ್ರೂಪ್ನ ಶ್ರೀಮತಿ ಪವಿತ್ರ ಶ್ರೀನಿವಾಸ್ ರೆಡ್ಡಿ, ಶ್ರೀ ನಾಗೇಶ್ವರ ಸ್ವಾಮಿ ದೇವಾಲಯದ ಆಡಳಿತ ಮಂಡಳಿ ಕಮಿಟಿ ಅಧ್ಯಕ್ಷರಾದ ಹುಲ್ಲಹಳ್ಳಿ ಶ್ರೀನಿವಾಸ್, ಬಿಬಿಎಂಪಿ ಮಾಜಿ ಸದಸ್ಯ ಬೇಗೂರು ಆಂಜಿನಪ್ಪ, ಬೇಗೂರು ಲೋಕೇಶ್, ಹರೀಶ್, ಪ್ರಶಾಂತ್, ಸಂಪತ್, ರಮೇಶ್, ಆರಾಧ್ಯ, ನವೀನ್ ಗೌಡ, ಮಧುಸೂದನ್ ರೆಡ್ಡಿ ಮತ್ತು ಶ್ರೀ ನಾಗೇಶ್ವರ ಸ್ವಾಮಿ ದೇವಾಲಯದ ಆಡಳಿತ ಮಂಡಳಿಯವರು ಮತ್ತು ಅನ್ನಪೂರ್ಣೇಶ್ವರಿ ಟ್ರಸ್ಟ್ ದೇವಾಲಯದ ಕಮಿಟಿ ಸದಸ್ಯರು ಹಾಗೂ ಬೇಗೂರಿನ ನಿವಾಸಿಗಳು, ಭಕ್ತರು ಉಪಸ್ಥಿತರಿದ್ದರು.
ಬೆಂಗಳೂರಿನ ಇತಿಹಾಸ, ಕೆಂಪೇಗೌಡರು ಸುಮಾರು ಐನೂರು ವರ್ಷಗಳ ಮುಂಚೆ ಬೆಂಗಳೂರು ಕಟ್ಟೋದಕ್ಕೆ ಕಟ್ಟಿದ್ರು. ಅದಕ್ಕಿಂತಲೂ ಮುಂಚೆ ಬೆಂಗ್ ಇದು ಬೇಗೂರಿಗೆ ಇತಿಹಾಸದಲ್ಲಿ ಅನೇಕ ಚರಿತ್ರೆಗೆ ಹೋದರೆ ಇಲ್ಲಿ ದಾಖಲೆಗಳು ಸಿಗುತ್ತೆ, ಶಿಲಾಸನಗಳು ಎಲ್ಲ ಕೂಡ ಸಿಗುತ್ತೆ ಇಲ್ಲಿ. ಮತ್ತು ಅದು ಅದರಲ್ಲೂ ವಿಶೇಷವಾಗಿ ಈ ಒಂದು ದೇವಸ್ಥಾನ ಇದೆಯಲ್ಲ, ನಾಗೇಶ್ವರ ದೇವಸ್ಥಾನ, ಇದು ಹಿಂದೆ ಗಂಗರು ಆಳ್ತಾ ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ರು, ಆವಾಗ ಕಟ್ಟಿದ್ರು. ಮತ್ತು ಅದಾದಮೇಲೆ ಚೋಳರು ಕೂಡ, ಚೋಳರಿದಾರಲ್ಲ, ಸುಮಾರು ನೂರ ಎಂಟು ದೇವಸ್ಥಾನಗಳು ಅವ್ರು ಕಟ್ಟಿದ್ರಂತೆ. ಅದರಲ್ಲಿ ಹದಿನೆಂಟನೇ ದೇವಸ್ಥಾನ ಇದು ಅಂತ ಈಗ ನಮ್ಮ ಇತಿಹಾಸದಲ್ಲಿ ಇರ್ತಕ್ಕಂಥದ್ದು.
ಇತಿಹಾಸ
ಮತ್ತು ಈ ದೇವಸ್ಥಾನಕ್ಕೆ ನಾಲ್ಕು ಗೋಪುರಗಳು ಎಲ್ಲೂ ಇಲ್ಲ ನಮ್ಮ ಕರ್ನಾಟಕದಲ್ಲಿ, ತಮಿಳ್ನಾಡಲ್ಲಿ ಇರ್ಬೋದು, ಬೇಕಾಷ್ಟಿದೆ ಅಲ್ಲಿ. ಈಗ ನಾಲ್ಕನೇ ಗೋಪುರ ಆಗ್ತಾಯಿದೆ. ದಾನಿಗಳು ಒಂದು ಕೃಷ್ಣಪ್ಪನವರು, ಇನ್ನೊಂದು ರವಿ ರೆಡ್ಡಿಯವರು, ಇನ್ನೊಂದು ಪ್ರಭಾಕರ್ ರೆಡ್ಡಿಯವರು, ಇನ್ನೊಂದು ಈಗ ಈಗ ಆನಂದಲ್ಲ ದೇವರಾಜ್ ಅವರು ನಾಲ್ಕು ಗೋಪುರಗಳು ಕಟ್ಟಿಸಿದ್ದಾರೆ.
ದೇವರಾಜ್
ಮತ್ತು ಇವತ್ತು ನಮ್ಮ ಶ್ರೀನಿವಾಸ ರೆಡ್ಡಿ, ಹೊಂಗಸಂದ್ರ ಶ್ರೀನಿವಾಸ ರೆಡ್ಡಿಯವರು ಹಿಂದೆ ಡೈನಿಂಗ್ ಹಾಲ್ ಕಟ್ಟಿಸಿದ್ರು. ಇವತ್ತು ಒಂದು ಇಲ್ಲಿ ಸಮುದಾಯ ಭವನ ಕಟ್ಟಬೇಕು ಅಂತ ಇಲ್ಲಿ ವ್ಯವಸ್ಥಾಪನಾ ಸಮಿತಿಯವರು ಮತ್ತು ಈ ಭಾಗದ ಎಲ್ಲ ಮುಖಂಡರು ಎಲ್ಲ ತೀರ್ಮಾನ ಮಾಡಿ ಅವರು ಮುಂದೆ ಬಂದಿದ್ದರಿಂದ ಇವತ್ತು ಈ ಒಂದು ಮದುವೆ ಕಲ್ಯಾಣ ಮಂಟಪ ಇವತ್ತಾಗಿದೆ.
ಫ್ರೀ ಫ್ರೀ.
ಈ ಕಾರ್ಯಕ್ರಮಕ್ಕೆ ನಮ್ಮ ಇಬ್ಬರು ಶಾಸಕರು, ಇಬ್ಬರು ಅಕ್ಕಪಕ್ಕ ಕ್ಷೇತ್ರದವರು, ಒಂದು ನಮ್ಮ ಕೃಷ್ಣಪ್ಪನವರು, ಇನ್ನೊಂದು ಸತೀಶ್ ರೆಡ್ಡಿಯವರು, ಮತ್ತು ನಮ್ಮ ಈ ಭಾಗದ ಎಲ್ಲ ನಮ್ಮ ಆಂಜನಪ್ಪ ಮಾಜಿ ಕಾರ್ಪೊರೇಟ್ರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು, ನಮ್ಮ ರಮೇಶ್ ಕಾರ್ಪೊರೇಟ್ರು, ಎಲ್ಲ ಮುಖಂಡರು, ಎಲ್ಲ ಈ ಭಾಗದ ಎಲ್ಲ ಮುಖಂಡರು ಬಂದಿದ್ದಾರೆ. ಮತ್ತು ಒಂದು ರೂಮ್ಸು, ಯಾಕಂದರೆ ಇಲ್ಲಿ ಎರಡು ಮಾತ್ರ ರೂಮ್ಸ್ ಇದೆ, ಉಳಿದಿರ್ತಕ್ಕಂಥದ್ದು ಜಾಗ ಇದೆ. ಮುಜರಾಯಿಂದ ಹಣ ಕೊಟ್ಟರೆ ಒಂದು ಹತ್ತು ಇಪ್ಪತ್ತು ರೂಮ್ ಕಟ್ಕೊಳ್ತೀವಿ ಅಂತ ಈಗ ಪ್ರಪೋಸಲ್ಲು ಇಟ್ಟಿದ್ದಾರೆ. ಇಪ್ಪತ್ತ ಈ ಮಾರ್ಚಿಗೆ ಬಡ್ಜೆಟ್ ಬರುತ್ತೆ, ಏಪ್ರಿಲ್ ಬಡ್ಜೆಟಲ್ಲೇ ಇಪ್ಪತ್ತು ರೂಮ್ಗೆ ಎಷ್ಟಾಗುತ್ತೆ ಅಷ್ಟು ಕೊಡ್ತೀನಿ ಅಂತ ಹೇಳಿದ್ದಾನೆ. ಮತ್ತು ದೇವಸ್ಥಾನ ಕೂಡ ಭಾಳ ಚೊಕ್ಕಟವಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಈ ಮತ್ತು ರಥೋತ್ಸವ ಸಂದರ್ಭದಲ್ಲಿ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನ ಇಲ್ಲಿ ಬರ್ತಾರೆ. ಅದರಿಂದ ನಮ್ಮ ಇ ಒ ಅವರು ಮತ್ತು ಈ ಭಾಗದ ಎಲ್ಲ ಮುಖಂಡರು ಮುಖಂಡರ ಸಹಕಾರ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಎಲ್ಲ ಲೋಕಲ್ ನಮ್ಮ ಈ ಭಾಗದ ಶಾಸಕರು, ಲೋಕಸಭಾ ಸದಸ್ಯರು, ಹಿಂದಿನ ಲೋಕಸಭಾ ಸದಸ್ಯರು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ನಗರ ಪಾಲಿಕೆ ಸದಸ್ಯರುಗಳು, ಇನ್ನಿತರ ಎಲ್ಲ ಮುಖಂಡರ ಸಹಕಾರದಿಂದ ದೇವಸ್ಥಾನ ಭಾಳ ಅಭಿವೃದ್ಧಿಯಾಗಿದೆ. ಎಲ್ಲರ ಪರವಾಗಿ ಇವು ಎಲ್ಲ ಜನಕ್ಕೂ ಅಭಿನಂದನೆಗಳು.
ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಬೇಗೂರು ಶ್ರೀ ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಒಂದು ಉಚಿತವಾದಂಥ ಕಲ್ಯಾಣ ಮಂಟಪ ಆಗಬೇಕು ಅಂತ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಒಂದು ತುಂಬ ದಿನಗಳ ಆಸೆ ಆಗಿತ್ತು. ಇವತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ಮತ್ತು ಅವರ ಕುಟುಂಬ ಅದನ್ನು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಅರ್ಪಣೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಆ ಭಗವಂತ ಇನ್ನಷ್ಟು ಭಕ್ತಾದಿಗಳಿಗೆ ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡುವಂಥ ಒಂದು ಒಳ್ಳೆಯ ಸದ್ಬುದ್ಧಿ ಕೊಡಲಿ. ನಾನು ಕೂಡ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯಿತಿ ಮೆಂಬರಾಗಿ ಆ ಒಂದು ಈಶ್ವರನ ಒಂದು ಆಶೀರ್ವಾದದಿಂದ, ಆಂಜನೇಯನ ಒಂದು ಆಶೀರ್ವಾದದಿಂದ, ಯಲ್ಲಮ್ಮ ದೇವಿಯ ಆಶೀರ್ವಾದದಿಂದ ನಾವೆಲ್ಲ ಬೆಳೆದು ಬಂದಂಥವ್ರು. ಆ ಒಂದು ದೇವಸ್ಥಾನವನ್ನು ತುಂಬ ಭಕ್ತಿಯಿಂದ ಅಭಿವೃದ್ಧಿಗೊಳಿಸುವಂಥ ಕೆಲಸವನ್ನು ನಮ್ಮ ಬೇಗೂರಿನ ಗ್ರಾಮಸ್ಥರು ತುಂಬ ಪರಿಶ್ರಮ ಪಟ್ಟು ನಾವು ಅಭಿವೃದ್ಧಿ ಕೆಲಸಗಳನ್ನು ಈ ದೇವಸ್ಥಾನಕ್ಕೆ ತುಂಬ ಭಕ್ತಿಯಿಂದ ಭಕ್ತಾದಿಗಳಂತೆ ನಾವು ಹಿಂದೇನೂ ಮಾಡಿದ್ದೇವೆ, ಮುಂದೇನೂ ಮಾಡ್ತೇವೆ. ಈ ಒಂದು ಪವಿತ್ರವಾದಂಥ ಸ್ಥಳ ಇನ್ನಷ್ಟು ಭಕ್ತಾದಿಗಳ ಒಂದು ಬೀಡಾಗಲಿ, ಈ ಒಂದು ದೇವಸ್ಥಾನದಿಂದ ಇನ್ನಷ್ಟು ಲಕ್ಷಾಂತರ ಭಕ್ತಾದಿಗಳಿಗೆ ಅನುಗ್ರಹ ಸಿಗಲಿ. ಮತ್ತು ಇಲ್ಲಿ ಉಚಿತವಾಗಿ ಕಲ್ಯಾಣ ಮಂಟಪದಲ್ಲಿ ಏನು ವಿವಾಹ ಆಗುವಂಥ ಅನೇಕ ಜೋಡಿಗಳಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ನಾಗೇಶ್ವರ ಸ್ವಾಮಿ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ, ಬೇಗೂರಿನಲ್ಲಿ ಇವತ್ತು ಮುಜರಾಯಿ ಮಂತ್ರಿಗಳಂಥ ರಾಮಲಿಂಗಾರೆಡ್ಡಿ ಸಾಹೇಬರು, ನನ್ನ ಆತ್ಮೀಯಾಗಿ ಹೇಳಿರಂಥ ಸತೀಶ್ ರೆಡ್ಡಿಯವರು ಎಲ್ಲರೂ ಸೇರಿ ಕಲ್ಯಾಣ ಮಂಟಪವನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ನಮಗೆ ಹೊಸದಾಗಿ ಅಧ್ಯಕ್ಷ ಆದಮೇಲೆ ಶ್ರೀನಿವಾಸರು, ಲೋಕೇಶ್ ಅವರು ಎಲ್ಲರೂ ಸೇರಿ ದೇವಸ್ಥಾನದ ಎಲ್ಲವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮುಂಚೂಣಿಯಲ್ಲಿ ಕೆಲಸವನ್ನು ಮಾಡೋದು. ಕೆಳಗಡೆ ಗ್ರಾನೈಟಿಂದ ಹಿಡ್ದು ಒಳ್ಳೆ ರಥವನ್ನು ಮಾಡಿ ರಥೋತ್ಸವಕ್ಕೆ ಮೆರುಗನ್ನು ತಂದು, ಜೊತೆಯಲ್ಲಿ ಶ್ರೀನಿವಾಸ ರೆಡ್ಡಿಯವರು ಅವರ ಮನಸ್ಸಲ್ಲಿ ಭಾಳ ಒಂದು ಒಳ್ಳೆಯ ನಿರ್ಣಯವನ್ನು ತಗೊಂಡು ಹೋದ ಸತಿ ಒಂದು ಹಾಲನ್ನು ಕಟ್ಟಿದ್ರು, ಡೈನಿಂಗ್ ಹಾಲನ್ನು. ಈ ಸತಿ ಚೌಲ್ಟ್ರಿಯನ್ನು ಮಾಡಿದ್ದಾರೆ. ನಿಜವಾಗಿ ಹೇಳ್ಬೇಕಂದ್ರೆ ಈ ಕಲ್ಯಾಣ ಮಂಟಪದಿಂದ ಮಧ್ಯಮ ವರ್ಗದವ್ರಿಗೆ ಮತ್ತು ನಾವು ಸಾಮಾನ್ಯ ವರ್ಗದವ್ರಿಗೆ ಮದುವೆ ಖರ್ಚನ್ನು ಕಮ್ಮಿ ಆಗಬೇಕು, ಸಾಲ ಮಾಡಬಾರ್ದು, ಮದುವೆಯನ್ನು ಚೆನ್ನಾಗಿ ಮಾಡೋಕು, ಅದರಲ್ಲಿ ಹರಕೆ ಮಾಡ್ಕೊಂಡಿರ್ತಾರೆ, ದೇವಸ್ಥಾನದಲ್ಲೇ ಮಾಡಬೇಕು ಅಂತೇಳಿ ಈ ಚೌಟ್ರಿಯನ್ನು ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಶ್ರೀನಿವಾಸ್ ಹೊಂಗಸಂದ್ರ ಶ್ರೀನಿವಾಸ ರೆಡ್ಡಿಯವರು ಕಟ್ಟಿದ್ದಾರೆ. ಅದಕ್ಕೆ ಸ್ಫೂರ್ತಿಯಾಗಿ ಸತೀಶ್ ರೆಡ್ಡಿಯವರು, ನಾವು ಇಲ್ಲಿನ ಊರಿನ ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಒಂದು ಒಳ್ಳೆ ಒಮ್ಮತವಾಗಿ ಚೌಟ್ರಿಯನ್ನು ಚೆನ್ನಾಗಿ ಕಟ್ಟಿದ್ದಾರೆ. ಅದನ್ನು ರಾಮಲಿಂಗಾರೆಡ್ಡಿ ಸಾಹೇಬರು ಆ ರೂಮ್ಗಳನ್ನು ಕೊಡ್ತೀನಿ ಅಂತ ಹೇಳಿದರೆ ನಾವು ಲೆಟ್ರ್ ಮುಖಾಂತರ ಬರೆದು ಬೇಗ ಅದನ್ನು ತರುವಂಥ ಕೆಲಸವನ್ನು ಮಾಡ್ತೀವಿ. ಜೊತೆಯಲ್ಲಿ ಜೋಡಿ ರಸ್ತೆಯನ್ನು ಭಾಳ ಚೆನ್ನಾಗಿ ಅಭಿವೃದ್ಧಿಯನ್ನು ಮಾಡಿದ್ದೀವಿ, ಕೆರೆಯನ್ನು ಚೆನ್ನಾಗಿ ಅಭಿವೃದ್ಧಿಯನ್ನು ಮಾಡ್ತಿದ್ವಿ. ಭಗವಂತನ ಅನುಗ್ರಹ ಎಲ್ಲರಿಗೂ ಒಳ್ಳೆಯದಾಗಲಿ, ಯಶಸ್ವಾಗಲಿ, ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಸಾರ್ವಜನಿಕರ ಜೊತೆಯಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇರ್ತೀವಿ.
ಇವತ್ತು ಬೇಗೂರಿನಲ್ಲಿ ಅತ್ಯಂತ ಪುರಾತನವಾದ ದೇವಸ್ಥಾನದ ಪ್ರಾಣಾಂಗದಲ್ಲಿ ಇವತ್ತು ಎನ್ ಎಸ್ ಕಲ್ಯಾಣ ಮಂಟಪವನ್ನು ಶ್ರೀನಿವಾಸ ರೆಡ್ಡಿಯವರ ಕುಟುಂಬದವರು ಮಾಡಿಸ್ಕೊಟ್ಟಿದ್ದಾರೆ. ಮತ್ತು ಸಾರ್ವಜನಿಕರಿಗೆ ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಮತ್ತು ಎಲ್ಲರಿಗೂ ಉಪಯೋಗ ಆಗ್ತಕ್ಕಂಥ ಸ್ಥಳದಲ್ಲಿ ಕೂಡ ಇದೆ. ಇದನ್ನು ಸಾರ್ವಜನಿಕರಿಗೆ ಉಪಯೋಗವೂ ಆಗುತ್ತೆ ಮತ್ತು ದೇವತಾ ಕಾರ್ಯಗಳ ಜೊತೆಗೆ ಸಾಮಾಜಿಕ ಕಾರ್ಯಗಳು ಕೂಡ ಕ ಒಳ್ಳೆಯ ಒಂದು ಅವಕಾಶ ಸಿಗುತ್ತೆ ಈ ಭಾಗದಲ್ಲಿ. ಸೊ ಇದನ್ನು ಮಾಡಿಕೊಟ್ಟವ್ರಿಗೆ ಮತ್ತು ಎಲ್ಲ ಭಕ್ತಾದಿಗಳಿಗೆ, ಇಲ್ಲಿ ನಡೆತಕ್ಕಂಥ ಎಲ್ಲ ನಮ್ಮ ಹಿತೈಷಿಗಳಿಗೆ ವಂದನೆಗಳನ್ನ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟವಂಥ ಪ್ರತಿಯೊಬ್ಬರಿಗೂ ಕೂಡ ದೇವರು ಒಳ್ಳೆಯದನ್ನು ಕೊಡಲಿ ಅಂತ ಆಶಿಸ್ತೇನೆ.
ನಮ್ಮ ವಂಗಸಂದ್ರ ಹನುಮಂತಣ್ಣವ್ರ ಮಗ ಶ್ರೀನಿವಾಸ ರೆಡ್ಡಿಯವರು ಒಂದು ಒಳ್ಳೆ ಕಲ್ಯಾಣ ಮಂಟಪವನ್ನು ನಾಗೇಶ್ವರ ಸ್ವಾಮಿ ದೇವಸ್ಥಾನದ ಬಗಲಲ್ಲಿ ಕಟ್ಟಿದ್ದಾರೆ. ಇದು ಎಷ್ಟೋ ಜನ ಬಡವರಿಗೆ ಅನುಕೂಲ ಆಗುವಂಥದ್ದು. ಯಾಕಂದರೆ ಮೊನ್ನೆ ಬಂದಿದ್ದರು, ನಾನು ಹೇಳಿದೆ ಕ್ಲೀನಿಂಗು ಮತ್ತು ಖರ್ಚು ಎಷ್ಟು ಬರ್ತದೋ ಅಷ್ಟು ಮಾತ್ರ ಚಾರ್ಜ್ ತಗೊಂಡು ಬಡವ್ರಿಗೆ ಬಿಟ್ಟುಬಿಡಿ. ಯಾಕಂದರೆ ಇವತ್ತಿನ ದಿನ ನಿಮ್ಗೆ ಗೊತ್ತಿದೆ, ಸ್ವಲ್ಪ ಸಿಟಿ ಒಳಗೆ ಹೋದರೆ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಈ ಥರ ಚೌಲ್ಟ್ರಿಗೆಲ್ಲನೂ ಐದು ಲಕ್ಷಕ್ಕೆ ಕಡಿಮೆ ಯಾರೂ ಕೊಡಲ್ಲ. ಬಡ ಬಗ್ಗರು ಮದುವೆ ಮಾಡಬೇಕು ಅನ್ನೋದಾದರೆ ಒಂದು ಎಕರೆ ಜಮೀನು ಮಾರಬೇಕು ಒಂದು ಮದುವೆಗೆ. ನಾಲ್ಕು ಜನ ಹೆಣ್ಮಕ್ಳಿದ್ರೆ ಇರೋ ಜಮೀನೆಲ್ಲ ಮಾರಿಕೊಂಡು ಮದುವೆಗಳು ಮಾಡ್ತಾರೆ. ಈ ಥರದ್ದು ಒಂದು ಕಲ್ಯಾಣ ಮಂಟಪಗಳಿದ್ದಾಗ ಏನೋ ಊಟದ ಖರ್ಚು ಮಾಡಿ ಊಟಗಳು ಮಾತ್ರ ಖರ್ಚಿಟ್ಕೊಂಡು ಇಂಥ ಚೌಲ್ಟ್ರಿಗಳಲ್ಲಿ ಭಗವಂತನ ಸನ್ನಿಧಿ ಬೇರೆ ಇದೆ, ಮತ್ತು ಭಾರೀ ಪುರಾತನವಾದ ನಾಗೇಶ್ವರನ ಸನ್ನಿಧಿ ಇದು. ಈ ನಾಗೇಶ್ವರನ ಸನ್ನಿಧಿನಲ್ಲಿ ಇವತ್ತು ನಮ್ಮ ಸೀನಪ್ಪನವರು ಕಟ್ಟಿರ್ತಕ್ಕಂಥ ವಿಜೃಂಭಣೆಯ ಒಂದು ಕಲ್ಯಾಣ ಮಂಟಪ ನೋಡಿ ಭಾರಿ ಖುಷಿಯಾಯಿತು. ಇದರ ಫಲವನ್ನು ಪಡ್ಕೊಳ್ಳೋದಕ್ಕೆ ಫಲಾನುಭವಿಗಳಿಗೆ ನಾನು ತಿಳಿಸೋದಿಷ್ಟೇ, ಈ ಕ್ಷೇತ್ರ ಸಾವಿರಾರು ವರ್ಷಗಳ ಕ್ಷೇತ್ರ, ಇದರಲ್ಲಿ ಶಕ್ತಿ ತುಂಬ ಇದೆ. ಅಂಥ ಕ್ಷೇತ್ರದಲ್ಲಿ ಒಂದು ಮದುವೆ ಮಾಡಿಕೊಂಡ್ರೆ ಒಳ್ಳೇದಿರ್ತದೆ. ನಮ್ಮ ಮಂಜು ಏನಾದರೂ ಮದುವೆ ಆಗಿಲ್ಲ ಅಂದರೆ ನಾನು ಇಲ್ಲೇ ಮಾಡಿಸ್ತಿದ್ದೆ, ಯಾಕಂದರೆ ಅಂಥ ಒಂದು ಶಕ್ತಿ ಇಲ್ಲಿದೆ ಅಂತ ಹೇಳಿ ನಾನು ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ, ಆಮೇಲೆ ಏ ನಮ್ಮ ಸೀನಪ್ಪನವ್ರಿಗೂ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇಲ್ಲಿ ಮದುವೆ ಆದಂಥವ್ರು ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಲಿ ಅನ್ನೋದನ್ನು ಹೇಳ್ತಾ ನನ್ನ ಮಾತು.
ಇವತ್ತಿನ ದಿನ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಏನು ವಿಶೇಷವಾಗಿ ಒಂದು ಕಲ್ಯಾಣ ಮಂಟಪ ಉದ್ಘಾಟನೆ ಆಗಿದೆ. ಏನು ಎನ್ ಎಸ್ ಕಲ್ಯಾಣ ಮಂಟಪ, ನಾಗೇಶ್ವರ ಸ್ವಾಮಿ ಕಲ್ಯಾಣ ಮಂಟಪ ಉದ್ಘಾಟನೆ ಆಗಿದೆ. ಉದ್ಘಾಟನೆಗೆ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಎಲ್ಲರೂ ಸಹ ಹಿರಿಯರು, ರಾಜ್ಯದ ಕಂದಾಯ ಸ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಆಗಮಿಸಿದರು. ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪನವರು, ಪಕ್ಕದ ಕ್ಷೇತ್ರದ ಶಾಸಕರಾದಂಥ ಸತೀಶ್ ರೆಡ್ಡಿ ಅವರು, ಹಲವಾರು ಗಣ್ಯರು, ನಾಯಕರು ಈ ನಾಗೇಶ್ವರ ಸ್ವಾಮಿಯ ಒಂದು ಆಶೀರ್ವಾದವನ್ನು ಪಡಲಿಕ್ಕೆ ಮತ್ತು ಈ ಕಲ್ಯಾಣ ಕಲ್ಯಾಣ ಮಂಟಪ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಏನು ಇವತ್ತಿನ ದಿನ ಕಲ್ಯಾಣ ಮಂಟಪ ಆಗಿದೆ, ಬಡಬಗ್ಗರಿಗೆ, ಈ ಸುತ್ತಮುತ್ತಲಿನ ಎಲ್ಲ ಬಡಬಗ್ಗರಿಗೆ, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದು ಈ ಕಲ್ಯಾಣ ಮಂಟಪವನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ನಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಆದರೆ ಈ ಚೌಲ್ಟ್ರಿ ಉಚಿತವಾಗಿ ಏನು ಮೇಂಟೆನೆನ್ಸ್ ಚಾರ್ಜ್ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ನೀರಿನ ಖರ್ಚು ವೆಚ್ಚ ಮತ್ತು ಕರೆಂಟ್ ಸಣ್ಣ ಪುಟ್ಟ ವೆಚ್ಚಗಳನ್ನು ಭರಿಸಿ ಉಚಿತವಾಗಿ ಒಂದು ಸಾವಿರದ ಇನ್ನೂರು ವರ್ಷ ಇತಿಹಾಸ ಇರುವಂಥ ನಾಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಈ ಒಂದು ಕಲ್ಯಾಣ ಮಂಟಪ ಆಗಿದೆ. ಇದರ ಕಲ್ಯಾಣ ಮಂಟಪದಲ್ಲಿ ಮದುವೆ ಶುಭ ಸಮಾರಂಭಗಳನ್ನು ಮಾಡಿ ಅವರ ಯಶಸ್ವಿಯನ್ನು ಕಾಣಬೇಕು, ಅವರ ಒಳ್ಳೆಯದನ್ನು ಬಯಸ್ತಾ ಮತ್ತು ಇಲ್ಲಿ ಬಂದಂಥ ಎಲ್ಲ ಇಲ್ಲಿ ಬಂದಂಥ ಎಲ್ಲ ನಾಗರಿಕ ಮತ್ತು ಎಲ್ಲ ಭಕ್ತಾದಿಗಳಿಗೆ ನಾಗೇಶ್ವರ ಸ್ವಾಮಿಯ ಮತ್ತು ಈ ಒಂದು ಕಮಿಟಿಯ ಪರವಾಗಿ, ಅನ್ನಪೂರ್ಣೇಶ್ವರ ಚಾರಿಟಬಲ್ ಟ್ರಸ್ಟ್ನ ಪರವಾಗಿ ಹಾಗೂ ನಾಗೇಶ್ವರ ಸ್ವಾಮಿ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈವರೆಗೂ ತಾರೀಕು ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾನು ಅನ್ನಪೂರ್ಣೇಶ್ವರ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡಿದೆ. ಈ ದಿನ ಕಲ್ಯಾಣ ಮಂಟಪ ಉದ್ಘಾಟನೆ ಆಗಿದೆ. ಇನ್ನು ಮುಂದೆ ಈ ಅನ್ನಪೂರ್ಣೇಶ್ವರ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿ ಜಿ ಲೋಕೇಶ್ ರವರು ಅಧ್ಯಕ್ಷತೆಯನ್ನು ವಹಿಸಿ ಅವರು ಅಧ್ಯಕ್ಷರಾಗ್ತಾರೆ. ಮುಂದಿನ ದಿನಗಳಲ್ಲೆಲ್ಲ ಸುಗಮವಾಗಿ ನಡ್ಕೊಂಡು ಹೋಗಲಿ. ಆ ನಡ್ಸ್ಕೊಂಡು ಹೋಗುವಂಥದ್ದಕ್ಕೆ ಶ್ರೀ ನಾಗನಾಥೇಶ್ವರ ನಾಗೇಶ್ವರ ಸ್ವಾಮಿ ಅವರಿಗೆ ಆರೋಗ್ಯ, ಆಯುಸ್ಸು, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ತಿಳಿಲಿಕ್ಕೆ ಬಯಸ್ತೇನೆ. ಈ ಒಂದು ಕಲ್ಯಾಣ ಕಲ್ಯಾಣ ಮಂಟಪ ಕಟ್ಟಿಸಿ ಹಲವಾರು ದಿನಗಳ ಕನಸು ಅವರ ಕುಟುಂಬಕ್ಕೆ ಮತ್ತು ಎಚ್ ಶ್ರೀನಿವಾಸ ರೆಡ್ಡಿ ಅವರ ಕುಟುಂಬಕ್ಕೆ ನೆನಸು.
ಪವಿತ್ರ ಎಚ್ ಶ್ರೀನಿವಾಸ ರೆಡ್ಡಿ ಅವ್ರಿಗೂ ಸಹ ನಾಗೇಶ್ವರ ಆರೋಗ್ಯ, ಆಯುಸ್ಸು, ಶಾಂತಿ, ನೆಮ್ಮದಿಯನ್ನು ಕೊಡಲಿ. ಇಂಥ ಕಲ್ಯಾಣ ಮಂಟಪಗಳನ್ನು ಇನ್ನೂ ಹಲವಾರು ಮಾಡುವಂಥ ಶಕ್ತಿ ಸಾಮರ್ಥ್ಯ ಕೊಡಲಿ ಅಂತೇಳಿ ಅವ್ರಿಗೂ ಸಹ ಈ ಸಮಿತಿಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ನಮಸ್ಕಾರ. ಮೊದಲನೇದಾಗಿ ಏನು ಸಾವಿರದ ಇನ್ನೂರು ವರ್ಷಗಳ ಹಿಂದ್ಗಡೆ ಗಂಗರು ಮತ್ತು ತದನಂತರ ಚೋಳರು ಬಂದು ಈ ಒಂದು ಗ್ರಾಮದಲ್ಲಿ ಪಂಚಲಿಂಗ ಪಂಚಲಿಂಗಗಳ ಒಂದು ದೇವಸ್ಥಾನ ಕಟ್ಟಿರ್ತಾರೆ. ಅಲ್ಲಿನ ಇಲ್ಲಿನ ತನಕ ಹಲವಾರು ಪೂಜಾ ಕಾರ್ಯಕ್ರಮಗಳು ಹಿರಿಯರ ಮಾರ್ಗದರ್ಶನ ನಡ್ಕೊಂಡು ಬರ್ತಾ ಇದೆ. ಆದರೆ ನಮ್ಮ ಸುತ್ತಮುತ್ತಲಿರುವಂಥ ಮಧ್ಯಮ ವರ್ಗದವರ ಒಂದು ಗಮನದಲ್ಲಿಟ್ಕೊಂಡು ದೇವಸ್ಥಾನ ಇದೆ. ಆದರೆ ದೇವಸ್ಥಾನಕ್ಕೆ ಬಂದಾಗ ಸಣ್ಣ ಪುಟ್ಟ ಮದುವೆ ಮಾಡಲಿಕ್ಕೂ ಈ ಸರ್ಕಾರದ ಅನುಮತಿಗಳು ಬೇಕಾಗಿರ್ತಿತ್ತು. ಆದರೆ ಇದೀಗ ಈ ನಮ್ಮ ಬಡ ಜನ ಬಡ ಜನತೆಗೆ ಎಲ್ಲ ಕಡೆ ಮದುವೆ ಮಾಡಬೇಕಂದ್ರೆ ಇವತ್ತು ಕ ಊಟಕ್ಕಾಗಲಿ ಮತ್ತು ಹೊಸ ಆಭರಣಗಳಿಗಾಗಲಿ ಖರ್ಚು ಮಾಡೋದಕ್ಕಿಂತ ಏನು ಚೌಟ್ರಿಗೆ ಹೆಚ್ಚಿನ ಹಣ ಕೊಡಬೇಕಾಗಿತ್ತು. ಅದನ್ನು ಮನಗಂಡಂತಹ ಮತ್ತು ನಮ್ಮ ದೇವಸ್ಥಾನದ ದೈವ ಭಕ್ತರಾದಂಥ ನಮ್ಮ ವಂಗಸಂದ್ರ ಗ್ರಾಮದ ಭಾಗ್ಯಮ್ಮ ಮತ್ತು ಹನುಮಪ್ಪ ಕಾಲ ಕಾ ಕಾಲಾಂತರಗಳಿಂದ ತುಂಬ ವರ್ಷಗಳಿಂದನೂ ಅವರು ದೇವಸ್ಥಾನದ ಭಕ್ತಗಳಾಗಿ ನಡ್ಕೊಂಡು ಹೋಗ್ತಾಯಿದ್ರು. ಅವರ ಮನಸ್ಸಲ್ಲಿ ಒಂದು ಕೋರಿಕೆ ಇತ್ತು ಅಂತ ಏನು ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ಮತ್ತು ಅನ್ನಪೂರ್ಣೇಶ್ವರಿ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾದ ನಮ್ಮ ಉಳ್ವಳ್ಳಿ ಶ್ರೀನಿವಾಸ ಹತ್ರ ಒಂದ್ಸರಿ ಹಿಂಗೆ ಕುಂತು ಮಾತಾಡಬೇಕಾದ್ರೆ, ಏನಾದರೂ ಈ ಭಾಗದಲ್ಲಿ ಅನ್ನದಾಸೋಹಕ್ಕೆ ಏನು ನೀವು ವರ್ಷ ವರ್ಷ ಸುಮಾರು ವರ್ಷಗಳಿಂದ ದಿನನಿತ್ಯ ಅನ್ನದಾಸೋಹ ಮಾಡ್ತಾಯಿದ್ದೀರೋ ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅದಕ್ಕೆ ಅಂತೇಳಿ ಕಳೆದ ಎರಡು ವರ್ಷಗಳ ಹಿಂದ್ಗಡೆ ಒಂದು ಚಿಕ್ಕದಾದ ಒಂದು ಸಭಾಂಗಣ, ಅಂದರೆ ಅನ್ನದ ಅನ್ನದಾಸೋಹ ಮಾಡಲಿಕ್ಕೆ ಒಂದು ಸಭಾಂಗಣ ಕಟ್ಕೊಡ್ತಾರೆ. ಅವರ ಮನಸ್ಸಿಗೆ ಏನು ಬಂತೋ ಮತ್ತು ದೈವಶಕ್ತಿ ಏನು ಪ್ರೇರಣೆ ಆಯಿತೋ ಗೊತ್ತಿಲ್ಲ. ಎರಡು ವರ್ಷದಲ್ಲೇ ಅವರೊಂದು ಈ ಒಂದು ಭಾಗಕ್ಕೆ ಒಂದು ಮಧ್ಯಮ ವರ್ಗದವರಿಗೆ ಒಂದು ಕಲ್ಯಾಣ ಮಂಟಪ ಕಟ್ಕೊಡ್ಬೇಕು. ಆ ಕಲ್ಯಾಣ ಮಂಟಪ ಎಷ್ಟೇ ಕಟ್ಟು ಮಾಡಿದ್ರು ಆ ಕಟ್ಟಿದ್ರು ಅದರಲ್ಲಿ ಹಣಕಾಸನ್ನ ತೊಗೊಂಬಾರ್ದು. ಏನಲ್ಲಿನ ಮಧ್ಯಮ ವರ್ಗದವರ ಕಷ್ಟ ಏನಿದೆಯೋ ಆ ಕಷ್ಟಕ್ಕೆ ನಾನು ಸ್ಪಂದಿಸಬೇಕು ಅಂತೇಳಿ ಯಾವುದೇ ಒಂದು ಹೆಚ್ಚಿನ ಆದಾಯ ಯಾರಿಗೂ ಬೇ ಬೇಕಾಗಿಲ್ಲ. ದೇವಸ್ಥಾನಕ್ಕೆ ಮಿನಿಮಮ್ ಅಂದರೆ ಒಂದು ಸಾಮಾನ್ಯ ದರದಲ್ಲಿ ನಿಗದಿಪಡಿಸಿ ಈ ಒಂದು ಚೌಲ್ಟ್ರಿ ಕೊಡಬೇಕು ಅಂತ ಮೊದಲನೇ ಕಂಡೀಷನ್ ಹಾಕಿ ಇವತ್ತು ಒಂದು ಭವ್ಯವಾದ ಒಂದು ಒಂದು ಚೌಲ್ಟ್ರಿ ನಮ್ಗೆ ಕಟ್ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಾನು ಒಂದು ಕಳೆದ ಒಂದು ತಿಂಗಳಿಂದ ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇದ್ದೀವಿ. ಅವರ ಹಣ ಇದೆ, ಅದೇ ಹಣ ಯಾರು ಬೇಕಾದರೂ ಖರ್ಚು ಮಾಡ್ತಾರೆ. ಅದೇ ವ್ಯವಸ್ಥಿತವಾಗಿ ತಾ ಆತನೇ ಬಂದು ಬೆಳಗ್ಗೆ ಬಂದರೆ ಸಂಜೆವರೆಗೂ ಒಂದು ಗಂಟೆ, ಮಧ್ಯರಾತ್ರಿ ಒಂದು ಗಂಟೆವರೆಗೂ ಇಲ್ಲೇ ನಿಂತು ಸಂಪೂರ್ಣವಾದ ಕೆಲಸ, ನನ್ನ ಮನೆ ಕೆಲಸ, ನಾನು ಸ್ವಂತ ಹೇಗೆ ವಾಸ ಮಾಡ್ತೀನೋ ಆ ಮನೆ ಕಟ್ಟಬೇಕು ಅನ್ನೋದು ಒಂದೇ ಒಂದು ನಿಶ್ಚಯ ಮಾಡ್ಕೊಂಡು ಈ ಮನೆ ಈ ಒಂದು ಕಲ್ಯಾಣ ಮಂಟಪ ಕಟ್ಕೊಟ್ಟಿದ್ದಾರೆ. ಅದರ ಹಿಂದ್ಗಡೆ ತುಂಬ ಪರಿಶ್ರಮ ಇದೆ. ಈ ಒಂದು ಕಲ್ಯಾಣ ಮಂಟಪವನ್ನು ನಮ್ಮ ಈ ಬೇಗೂರು ಗ್ರಾಮದ ಸಾರ್ವಜನಿಕರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಬೇಕು ಅಂತ ಕೇಳ್ಕೊತೀನಿ. ಹಾಗೆ ಇಡೀ ಈ ಒಂದು ಅವರ ಪವಿತ್ರ ಶ್ರೀನಿವಾಸ ರೆಡ್ಡಿ ಅವರು ಅವರ ಕುಟುಂಬಕ್ಕೆ ಹೆಚ್ಚಿನ ಶಕ್ತಿ ಕೊಡಲಿ, ಇನ್ನಷ್ಟು ದೇವರ ಸೇವೆ ಮತ್ತು ಜನಗಳ ಸೇವೆ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ದಿನ ವಿಶೇಷವಾಗಿ ಈ ರಾಜ್ಯದ ಮುಜರಾಯಿ ಇಲಾಖೆಯ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ ಬಂದಿದ್ದರು. ಅವರು ಅವರ ಅಮೃತ ಹಸ್ತದಿಂದ ಈ ಒಂದು ಕಲ್ಯಾಣ ಮಂಟಪವನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ನಮ್ಮ ದೇವಸ್ಥಾನದ ಅಭಿವೃದ್ಧಿ ಕಾರ್ಯದಲ್ಲಿ ಸದಾ ನಮ್ಮ ಜೊತೆಯಲ್ಲಿರುವಂತಹ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾದ ಕೃಷ್ಣಪ್ಪನವರು ಮತ್ತು ನಮ್ಮ ಪಕ್ಕದ ಗ್ರಾಮದ ಸತೀಶ್ ರೆಡ್ಡಿಯವರು ನಮ್ಮ ಬೆನ್ನೆಲುಬು ಬೆನ್ನೆಲುಬಾಗಿ ಎಲ್ಲ ಆಗುಹೋಗುಗಳಲ್ಲೂ ನಮ್ಮ ಜೊತೆಲಿದ್ದು ಈ ಒಂದು ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಜೊತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಭಾಗದ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬರ ಬರಲಿದ್ದಾರೆ. ಹಾಗೆ ನಮ್ಮ ಈ ಭಾಗದ ವಿಧಾನ ಪರಿಷತ್ ಸದಸ್ಯರಾದ ಗೋಪಿನಾಥ್ ರೆಡ್ಡಿ ಅವರು ಸಹ ಬಂದು ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ಇಲ್ಲಿ ಇವತ್ತೇನು ಈ ಒಂದು ಕಾರ್ಯಕ್ಕೆ ಬರೀ ಶ್ರೀನಿವಾಸ ರೆಡ್ಡಿ ಅವರು ಅವರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಇದು ನನ್ನೊಬ್ಬನ ಕೆಲಸ ಅಲ್ಲ, ಅದರಿಂದ ಇದಕ್ಕೆ ಸಹ ಹಲವಾರು ಜನ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಮ್ಮ ವ್ಯವಸ್ಥಾಪನಾ ಸಮಿತಿ ಮತ್ತು ಅನ್ನಪೂರ್ಣೇಶ್ವರಿ ಚಾರಿಟೇಬಲ್ ಟ್ರಸ್ಟಿಂದ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಈ ದಿನ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸಿದಂತಹ ಪೊಲೀಸ್ ಇಲಾಖೆ ಆಗ್ಬೋದು, ಮತ್ತು ವಿದ್ಯುತ್ ಇಲಾಖೆ ಆಗ್ಬೋದು, ಮತ್ತು ಸಂಚಾರಿ ವಿಭಾಗ ಆಗ್ಬೋದು, ಅದರಲ್ಲೂ ವಿಶೇಷವಾಗಿ ನಮ್ಮ ಬಿ ಬಿ ಎಂ ಪಿ ಕಾರ್ಮಿಕ ವರ್ಗ ಅವರೆಲ್ಲರಿಗೂ ನಮ್ಮ ವ್ಯವಸ್ಥಾಪನಾ ಸಮಿತಿ ಮತ್ತು ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದ ತಿಳಿಸ್ತೀನಿ. ಹಾಗೆ ಈ ದಿನದ ಈ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ ಎಲ್ಲ ಕಡೆ ಪ್ರಚಾರ ಮಾಡ್ತೀವಂತ ನಮ್ಮ ಮಾಧ್ಯಮ ಮಿತ್ರರಿಗೂ ಸಹ ಅನಂತ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ.
ನಮ್ಮ ಬೇಗೂರು ಇತಿಹಾಸ ಇರ್ತಕ್ಕಂಥ ಶ್ರೀ ನಾಗೇಶ್ವರ ಸ್ವಾಮಿ ದೇವಸ್ಥಾನದ ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನದ ಆವರಣದಲ್ಲಿ ಇವತ್ತು ಶ್ರೀ ನಾಗೇಶ್ವರ ಸ್ವಾಮಿ ಕಲ್ಯಾಣ ಮಂಟಪವನ್ನು ನಮ್ಮ ವಂಗಸಂದ್ರ ಗ್ರಾಮದ ಶ್ರೀನಿವಾಸ ರೆಡ್ಡಿ ಹಾಗೂ ಅವರ ಕುಟುಂಬದವರು ಇವತ್ತು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕಲ್ಯಾಣ ಮಂಟಪ ಅನೇಕ ಬಡ ಜನಗಳಿಗೆ ಅನುಕೂಲ ಆಗುತ್ತೆ. ಎಷ್ಟೋ ಜನ ಇವತ್ತು ಮದುವೆ ಮಾಡಬೇಕು ಅಂದರೆ ತುಂಬ ಕಷ್ಟ. ಅಂಥದ್ರಲ್ಲಿ ಚೌಟ್ರಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡಬೇಕಾಗುತ್ತೆ. ಅಂಥದ್ರಲ್ಲಿ ಉಚಿತವಾಗಿ ಇಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಿ ಅವರು ಉಚಿತವಾಗಿ ಅವ್ರಿಗೆ ಮದುವೆ ಮಾಡ್ಕೊಳ್ಳೋರಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶ್ರೀ ನಾಗೇಶ್ವರ ಸ್ವಾಮಿ ದೇವ ಎಲ್ಲ ದೇವಸ್ಥಾನದ ಪರವಾಗಿ ಅಭಿನಂದನೆಗಳು. ಜೊತೆಗೆ ಆ ಭಗವಂತ ಸಹ ಅವರಿಗೆ ಇನ್ನೂ ಅನೇಕ ಇಂಥ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೆಲಸಗಳನ್ನ ಮಾಡೋಂಥ ಶಕ್ತಿ ಅವರಿಗೆ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಮತ್ತೊಮ್ಮೆ ನಾನು ಏನು ಶ್ರೀನಿವಾಸ ರೆಡ್ಡಿ ಅವರು ಇವತ್ತು ಮಾಡಿದ್ದಾರೆ ಇಲ್ಲಿ, ಇದು ಈ ದೇವಸ್ಥಾನದ ಒಂದು ಈ ಮಟ್ಟಕ್ಕೆ ಬರಬೇಕು ಅಂದರೆ ಅನೇಕ ಭಕ್ತರ ಒಂದು ಬರೋಂಥ ಭಕ್ತಾದಿಗಳ ಶ್ರಮ ಜಾಸ್ತಿ ಇದೆ. ಜೊತೆಗೆ ಅನೇಕ ಒಂದು ಈ ದೇವಸ್ಥಾನದ ಒಂದು ಸಮಿತಿಗಳನ್ನು ಮಾಡಿಕೊಂಡು ಟ್ರಸ್ಟನ್ನು ಮಾಡಿಕೊಂಡು ಈ ದೇವಸ್ಥಾನದ ಈ ಮಟ್ಟಕ್ಕೆ ಬೆಳವಣಿಗೆ ಆಗಿ ಈ ದೇವಸ್ಥಾನ ಇಷ್ಟು ಅಭಿವೃದ್ಧಿ ಆಗಬೇಕು ಅಂತಂದರೆ ಅನೇಕ ಜನಗಳ ಒಂದು ಶ್ರಮ ಇದೆ. ಅವರೆಲ್ಲರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಈ ದೇವಸ್ಥಾನ ಅಭಿವೃದ್ಧಿ ಆಗಬೇಕು ಮತ್ತು ನಮ್ಮ ಏನು ದೇವರ ಒಂದು ಕೃಪೆಗೆ ಎಲ್ಲರೂ ಸಹ ಪಾತ್ರರಾಗಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಮತ್ತೊಮ್ಮೆ ಆ ಶ್ರೀನಿವಾಸ ರೆಡ್ಡಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ.
ಬೇಗೂರಿನ ಶ್ರೀ ನಾಗನಾಥೇಶ್ವರ ದೇವಸ್ಥಾನ ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ, ಗಂಗಾ ಚೋಳರು ಕಟ್ಟಿರೋಂಥ ದೇವಸ್ಥಾನ. ಇಲ್ಲಿ ಅನ್ನದಾನ ಒಂದು ನಡೀತಾ ಇತ್ತು. ಅದಕ್ಕೆ ಒಂದು ಚೌಟ್ರಿ, ಒಂದು ಡೈನಿಂಗ್ ಹಾಲ್ನ ಕಟ್ಟಬೇಕು ಅಂತ ಅಂದಾಗ ನಮ್ಮ ಪಕ್ಕದ ಗ್ರಾಮದಾದ ಶ್ರೀನಿವಾಸ ರೆಡ್ಡಿಯವರು ಬಂದು ಅದಕ್ಕೆ ಒಂದು ಮಧ್ಯಮ ವರ್ಗದಕ್ಕೆ ಒಂದು ಅನ್ನದಾನಕ್ಕೆ ಅಂತ ನಾವು ಕಟ್ಟಿದ್ದು, ಇವತ್ತು ಒಂದು ಶ್ರೀಮಂತವರು ಇಲ್ಲಿ ಬಂದು ಮಾಡ್ಕೊಳೋವಂಥದ್ದು ಒಂದು ಬ ಅದ್ಧೂರಿಯಾದ ಒಂದು ಚೌಟ್ರಿನ ಮಾಡಿದ್ದಾರೆ. ಎಲ್ಲ ಜನಗಳು ಇಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಇದನ್ನು ಸದುಪಯೋಗ ಪಡಿಸ್ಕೊಬೋದು. ಹಾಗೆ ಇವತ್ತು ಇಲ್ಲಿ ಬಂದಿದಂಥ ಗೆಸ್ಟಾಗಿ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಶಾಸಕರಾದಂಥ ಕೃಷ್ಣಪ್ಪನವರು, ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದಂಥ ಸತೀಶ್ ರೆಡ್ಡಿಯವರು ಹಾಗೂ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು, ಗೋಪಿನಾಥ್ ರೆಡ್ಡಿಯವರು, ಇನ್ನೂ ಅನೇಕ ಗಣ್ಯರು ಬಂದಿದ್ದರು. ಹಾಗೂ ಇದಕ್ಕೆ ಈ ಒಂದು ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ಮ ನಾಯಕರಾದಂಥ ಉಳ್ವಳ್ಳಿ ಸೀನಣ್ಣವರು ಹಾಗೂ ನಮ್ಮ ಲೋಕೇಶ್ ಅಣ್ಣವರು ಇದಕ್ಕೆ ತುಂಬ ಶ್ರಮಪಟ್ಟಿದ್ದಾರೆ. ಈ ದಿನ ಇದುವರೆಗೂ ಈ ಅನ್ನಪೂರ್ಣೇಶ್ವರಿ ಟ್ರಸ್ಟಿಗೆ ಒಂದು ಜವಾಬ್ದಾರಿನ ತಗೊಂಡು ನಮ್ಮ ಉಳ್ವಳ್ಳಿ ಸೀನಣ್ಣನವರು ಶ್ರಮಪಟ್ಟು ಮಾಡಿದ್ದಾರೆ. ಈ ದಿನ ನಮ್ಮ ಹೊಸದ ಹೊಸದಾಗಿ ಅನ್ನಪೂರ್ಣೇಶ್ವರಿ ಚಾರಿಟಬಲ್ ಟ್ರಸ್ಟ್ನಾಗಿ ಜಿ ಲೋಕೇಶ್ ಅವರು ಅದನ್ನು ವಹಿಸ್ಕೊಂಡಿದ್ದಾರೆ. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಅವರು ಇದೇ ಥರ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡೋಗ್ಲಿ, ನಮ್ಮ ಸದಸ್ಯರು ಅವ್ರಿಗೆಲ್ಲ ಕೈ ಜೋಡಿಸ್ತೀವಿ ಅಂತ ಕೇಳಿಕೊಂಡು ಈ ಕಾರ್ಯಕ್ರಮನ ಎಲ್ಲರೂ ಯಶಸ್ಸುಗೊಳಿಸೋದಕ್ಕೆ ಅವ್ರಿಗೆಲ್ಲ ಧನ್ಯವಾದಗಳು.